ಮತ್ತೆ ಅಯ್ಯೋ, ಈ ಕೋಳಿ ಪಡೆ ಇವತ್ತಿಗೆ ಅವರು ಎಂತ ಹುಡುಕ್ತಾ ಇದ್ದಾರೆ ಮಾಡ್ಕೊಂಡ್ರೆ ಅವರು. ಅವ್ರು ಮೊನ್ನೆ ಒಂದು ಕೋಳಿ ಪಡೆಗೆ ಒಂದು ಸಣ್ಣ ಕೋಳಿ ಮರಿ ಹೋಯ್ತಲ್ಲ.
ಹೌದಾ?
ಇವತ್ತಿಗೆ ಅವ್ರು ಹುಡುಕುವುದಂತೆ, ಎಲ್ಲಿ ಸಿಗ್ತದೆ, ಎಲ್ಲಿ ಸಿಗ್ತದೆ ಅಂತ. ಇವತ್ತಿಗೂ ಅವ್ರು ಹುಡುಕುದು ಬಿಡುವುದಿಲ್ಲ. ಅವ್ರ ಕೋಳಿ ಇವತ್ತಿಗೂ ಅವ್ರಿಗೆ ಸಿಗುದಿಲ್ಲ. ಹೌದು, ಸಿಗುವಲ್ಲಿವರೆಗೂ ಅವ್ರು ಹುಡುಕುದು ಬಿಡುವುದಿಲ್ಲ ಅವರು. ಹೌದು. ಅಂತ ಒಂದು ಕೋಳಿ ಪಡೆ ಹುಚ್ಚು ಆಕರ್ಷಣೆ ಅಂದ್ರೆ ಹಾಗೆ ಸ್ವಾಮಿ. ಅದಕ್ಕೆ ಹೇಳಿದ್ದು, ಇವತ್ತೊಂದು ಕೋಳಿ ಪಡೆ ಮಾಡಬೇಕು ಅನ್ನೋ ಆಸಕ್ತಿ ಉಂಟು.
ಹೌದಾ?
ಹೌದು. ಹೇಳಿ ಕಳ್ಸಿದ್ದೆ ಅವನಿಗೆ, ದರ್ಶನಿಗೆ. ಅವ್ನು ಬರ್ಬೇಕಿಂತ ಭಯ. ದರ್ಶನ, ಒಂದು ಕೋಳಿ ಪಡೆ ಮಾಡುವ ಬರ. ಏ, ಬರ, ಬರ, ಬರ. ನೋಡಿ, ಕೋಳಿ ಪಡೆ ಹುಚ್ಚು ಅಂದ್ರೆ ಹೀಗಿರ್ಬೇಕು.
ನಮಸ್ಕಾರ ಕೃಷ್ಣಣ್ಣ.
ನಂಗೆ ನಮಸ್ಕಾರ ಕಡೆಗೆ ಮರೆಯ. ಅವನು ಕೋಳಿಯನ್ನು ಎಷ್ಟು ಪ್ರೀತಿ ಮಾಡ್ತೇನೆ ನೋಡಿ. ಕೋಳಿ ಮುಖಕ್ಕೆ ಮುತ್ತು ಕೊಡ್ತಾನೋ
ಭಯಂಕರ ಕೃಷ್ಣಣ್ಣ.
ಎಲ್ಲಿ ಅಂತ ಗೊತ್ತಾಗುದಿಲ್ಲ.
ಹಾಗೆ.
ಕೋಳಿ ಮೇಲೆ ಇಷ್ಟು ಪ್ರೀತಿ ಬೇಕು. ಏನಾ ಬಹಳ ಒಳ್ಳೆ ಕೋಳಿ ನಿಂದು.
ಭಯಂಕರ ಕೋಳಿಯ.
ಏನು ಈ ಸಲ ಪಡೆಯಲು ಅದೇ ಗೆಲ್ತದ?
ಒಂದಲ್ಲ ಎರಡಲ್ಲ 17 ಗೆದ್ದದ್ದು.
17 ಗೆದ್ದದ್ದ? 17 ಗೆದ್ದದಕ್ಕೆ ಇದೊಂದು ಗೆಲ್ಲಿಕ್ಕೆ ಆಗ್ತದ? ಆಗ್ತದ?
ನೋಡ್ಲಿಕ್ಕೆ ಬಂದದ್ದು ನಾನು.
ನೋಡ್ಲಿಕ್ಕೆಲ್ಲ, ಬಿಡ್ಲಿಕ್ಕೆ ಬರ್ಬೇಕು ನೀನೀಗ.
ಹಾಗೆ ಬಂದದ್ದು.
ಬಿಡ್ತೀಯ ಕೋಳಿನ?
ಬಿಡುನಾ?
ಎಂತ ಮುಸ್ಕ ಎಂತ?
ಎಂತದ್ದು?
ಮುಸ್ಕಾಗ್ಲಿಕ್ಕೆ ಎದುರಿಗೆ ತಂದ್ಮೇಲೆ ಮುಸುಕಿ ಅಂತ ಮತ್ತೆ.
ಬೇಡ ಬಿಡ.
ಬೀಳುದು ಕಡೆಗೆ ಒಂದು ಈ ಕೋಳಿ ಪಡೆ ಇವತ್ತು ಕೋಳಿ ಪಡೆ. ಆದ್ರೊಂದು ಇವತ್ತು ಕೋಳಿ ಕಾಲಿಗೆ ಕತ್ತಿ ಕಟ್ಟು ಕೆಲಸ ಇಲ್ಲ.
ಮತ್ತೆಲ್ಲಿ ಕೊಟ್ಟದ್ದ?
ನಮ್ಮ ನಮ್ಮ ಕಾಲಿಗೆ ಕತ್ತಿ ಕಟ್ಟುಕೊಳ್ಳು.
ನಮ್ಮ ನಮ್ಮದ.
ಕೋಳಿ ಒಂದು ಬಿಟ್ಬಿಡುವ ನಾವು.
ನೀನು ಸ್ವಲ್ಪ ಜಾಗ್ರತೆ ಮಾಡ್ಬೇಕು.
ಯಾಕೆ, ನಿನ್ನ ಕತ್ತಿ ತಾಗ್ತದೆ ಅಂತ?
ನನ್ನ ಕೋಳಿ ಭಯಂಕರ ಉಂಟು, ನಿನ್ನ ಮೈ ಮೇಲೆ ಹಾರಿದ್ರೆ ಕಷ್ಟ.
ತೊಂದ್ರಿಲ್ಲ, ಕತ್ತಿ ಕಟ್ಕೊಳ್ಳೋದು ನಿನ್ನ ಕಾಲಿಗಲ್ವಾ? ನೀವೊಂದು ಹಾಕ್ತಾ ಇದ್ರೆ ಆಯ್ತು.
ಹೌದಾ?
ಹೌದು.
ಬಾ ನೋಡುವ.
ಬಿಡುವ, ಬಿಟ್ಟೆ ಬಿಡುವ. ಆಯ್ತು, ನೋಡಿ ಎಂತ. ಏ, ನಿಂದ ಕೋಳಿ?
ಹೌದು.
ಹಾ?
ಹಾ.
ಬಿಡಿ ಹಾಗೆ ನೋಡುವ ಅಂತ.
ಬಿಟ್ಟಾಯ್ತು ಬಿಡಿ.